ಸ್ನೇಹಿತರೆ ನಮಸ್ಕಾರ, ನಾನು ಆನಂದ್. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಒಂದು ಇತಿಹಾಸದ ವಿಡಿಯೋ ಮಾಡೋಕ್ಕೋಸ್ಕರ ನಾನು ಆನೆಗುಂದಿಯ ಈ ಚಿಂತಾಮಣಿ ಪ್ರದೇಶಕ್ಕೆ ಹೋಗಿದ್ದೆ. ಸೊ ಹೀಗೆ ದಾರಿಯಲ್ಲಿ ಬರಬೇಕಾದ್ರೆ ಅಲ್ಲೊಂದು ಗಿಡ ನೋಡಿದೆ. ಆ ಒಂದು ಗಿಡವನ್ನು ನೋಡಿದ ತಕ್ಷಣ ನನಗೆ ಈ ಹಿಂದೆ ಸುಮಾರು ವರ್ಷಗಳ ಹಿಂದೆ ಒಬ್ಬ ಆಯುರ್ವೇದಿಕ್ ಪಂಡಿತರ ಜೊತೆ ಒಂದು ವಿಡಿಯೋ ಮಾಡ್ತಾಯಿದ್ದೆ. ಸೊ ಆವಾಗ ಅವ್ರನ್ನ ಕರ್ಕೊಂಬಂದು ಆ ಗಿಡದ ಬಗ್ಗೆ ನಾನು ಮಾಡಿದ್ದೆ. ಆ ಗಿಡ ಔಷಧಿಯ ಗಿಡ ಆಗಿದೆ. ಅದು ಯಾವುದಕ್ಕೆ ಉಪಯೋಗಕ್ಕೆ ಬರ್ತಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾವು ಮತ್ತು ಮುಂಗುಸಿ ಎರಡು ಕಾದಾಡಬೇಕಾದ್ರೆ ಈ ಮುಂಗುಸಿ ಹಾವನ್ನು ಕೊಂದುಬಿಡುತ್ತೆ. ಆಗ ಹಾವೇನಾದರೂ ಮುಂಗುಸಿ ಕಚ್ಚಿದರೆ ಮೊದಲು ಹೋಗಿ ಆ ಗಿಡದ ತಪ್ಪಲನ್ನು ಮುಂಗುಸಿ ತಿನ್ನುತ್ತೆ. ಅದರಿಂದ ಆ ಮುಂಗುಸಿ ಬದುಕುಳಿಯುತ್ತೆ. ಅಂಥ ಔಷಧೀಯ ಸತ್ವ ಇರುವಂಥ ಆ ಒಂದು ಗಿಡದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಮ್ಗೆ ತೋರ್ಸಕ್ಕೆ ಹೊಂಟಿದ್ದೀನಿ. ಬನ್ನಿ ಆ ಗಿಡನ ಒಂದ್ಸಲ ನೋಡೋಣ ಸ್ನೇಹಿತರೆ. ಇದೇ ಗಿಡ ಅದು. ಈ ಒಂದು ಗಿಡದ ಹೆಸರು ಬಂದ್ಬಿಟ್ಟು ನಾಗಮುಷ್ಠಿ ಅಥವಾ ಹೆಮ್ಮುಷ್ಟಿ ಅಂತ ಕರೀತಾರೆ. ಮತ್ತು ಇದನ್ನು ಸಂಸ್ಕೃತದಲ್ಲಿ ಕುಚಲ ಅಂತಲೂ ಕರೀತಾರೆ. ಈ ಗಿಡದ ತೊಗಟೆಯನ್ನು ಗಂಧ ತೇದಂಗೆ ತೇದು ಹಾವು ಅಥವಾ ಚೇಳು ಏನಾದ್ರು ಕಚ್ಚಿದರೆ ಆ ಕಚ್ಚಿದ ಸ್ಥಳದಲ್ಲಿ ಈ ಒಂದು ಗಿಡದ ತೊಗಟೆ ಗಂಧನ ಹಚ್ಚಿದರೆ ಜಲ್ದಿ ವಾಸಿ ಆಗುತ್ತಂತ ಆ ಆಯುರ್ವೇದಿಕ್ ಪಂಡಿತರು ಹೇಳಿದರು. ಸೊ ಅದಕ್ಕಾಗಿ ಈ ಒಂದು ಗಿಡನ ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ಬನ್ನಿ, ಈಗ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಆ ಗಿಡನ. ಇದು ನೋಡೋಕ್ಕೆ ಹೆಂಗಪ್ಪ ಅಂದರೆ ಈ ನಿಂಬೆಹಣ್ಣಿನ ಗಿಡದ ಥರ ಕಾಣುತ್ತೆ ಇದು. ಅಲ್ಲಿ ನೋಡ್ತಾ ಇರೋದು ಕಾಯಿಗಳೆಲ್ಲ ಬಿಟ್ಟಿದ್ದಾವೆ ನೋಡಿ. ಅಲ್ಲೆಲ್ಲ ಕಾಯಿಗಳು ದಪ್ಪ ದಪ್ಪ ಕಾಯಿ ಇದಾವೆ ನೋಡ್ರಿ. ಬಟ್ ಆ ಒಂದು ಕಾಯಿ ಭಾಳ ವಿಷಪೂರಿತವಾಗಿರ್ತವೆ. ಅದನ್ನು ಯಾರೂ ತಿನ್ನೋದಿಲ್ಲ, ಭಾಳ ವಿಷ ಇರ್ತದು. ಇದು ನಮ್ಮ ಗಂಗಾವತಿ ಸುತ್ತಮುತ್ತಲಿನ ಜನ ಯಾರು ನೋಡದೇ ಇದ್ರೆ ಇದು ಎಲ್ಲಿದೆ ಅಂದರೆ ಈ ಆನೆಗುಂದಿಯಿಂದ ಎಂಟ್ರೆನ್ಸ್ ಬರೋಕಾರೆ ಅಲ್ಲೊಂದು ಬಾವಿ ಕಾಣುತ್ತೆ ನಿಮಗೆ. ಆ ಬಾವಿಯ ಪಕ್ಕದಲ್ಲೇ ಈ ಗಿಡ ಇರೋದು. ಸೊ ಈ ಸುತ್ತಮುತ್ತಲಿನ ಜನರು ಏನಾಗಿದ್ರೆ ಇದನ್ನು ಈ ಒಂದು ಗಿಡನ ಸದುಪಯೋಗ ಮಾಡ್ಕೊಳ್ಳಿ. ಇಂಥ ಯಾವ್ದಾದ್ರು ವಿಷಪೂರಿತ ಜಂತುಗಳನ್ನು ಕಚ್ಚಿದರೆ ಈ ಗಿಡದಿಂದ ಯಾರಾದ್ರು ಆಯುರ್ವೇದಿಕ್ ಪಂಡಿತರು ನೋಡ್ತಾ ಇದ್ರೆ ಅವ್ರಿಗೆ ಉಪಯೋಗ ಆಗುತ್ತೆ. ಅದಕ್ಕಾಗಿ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನೋಡ್ಕೊಳ್ಳಿ ಸ್ನೇಹಿತರೆ ಒಂದ್ಸಲ ಮಾಡಿದೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೇನೋ ಇಷ್ಟವಾತಂದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ಗೆ ಯಾರು ಹೊಸ್ದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ಕೊತ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ನಾನು ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಸ್ನೇಹಿತರೆ. ನಮಸ್ಕಾರ.